ಮಹಾಗಣಾಧಿಪತಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರು ಚರಿತ್ರೆ ಅಧ್ಯಾಯ 38. ಸಿದ್ಧಯೋಗೀಶ್ವರರು ನಾಮಧಾರಕನೇ, ಗುರುಗಳ ಮಹಿಮೆಯ ಪರಿಣಾಮವಾಗಿ ಅನೇಕ ಜನರು ದೂರ ದೂರದ ಊರುಗಳಿಂದಲೂ ಗಾಣಗಾಪುರಕ್ಕೆ ಬಂದು ಶ್ರೀ ಗುರುಗಳ ದರ್ಶನವನ್ನು ಪಡೆದು ಧನ್ಯರಾಗುವುದು ಸಾಮಾನ್ಯವಾದ ವಿಷಯವಾಯಿತು ಎಂದರು. ಭಕ್ತಾದಿಗಳು ಧಾನ್ಯ, ಹಣ್ಣು, ತರಕಾರಿಗಳನ್ನು ಶ್ರೀ ಗುರುಗಳಿಗೆ ಕಾಣಿಕೆಯಾಗಿ ತಂದೊಪ್ಪಿಸುತ್ತಿದ್ದರು. ಆದರೆ ಶ್ರೀ ಗುರುಗಳು ಅವುಗಳನ್ನು ಮುಟ್ಟದೆ ಬದಲಿಗೆ ಅಲ್ಲಿ ಬರುತ್ತಿದ್ದ ಜನರಿಗೆ ಅದನ್ನು ವಿನಿಯೋಗಿಸುತ್ತಿದ್ದರು. ಹೀಗಾಗಿ ಸಾವಿರಾರು ಮಂದಿಗೆ ಅಲ್ಲಿ ಭೋಜನವಾಗುತ್ತಿತ್ತು. ಒಮ್ಮೆ ಒಬ್ಬ ಬಡ ಬ್ರಾಹ್ಮಣನು ಶ್ರೀ ಗುರುಗಳಿಗೆ ಕಾಣಿಕೆ ನೀಡಿ ತಾನು ಕೃತಾರ್ಥನಾಗಬೇಕೆಂದುಕೊಂಡು ತನ್ನಲ್ಲಿದ್ದ ಧಾನ್ಯವನ್ನು ಮೂಟೆ ಕಟ್ಟಿಕೊಂಡು ಗಾಡಿಯಲ್ಲಿ ಕೂತು ಗಾಣಗಾಪುರಕ್ಕೆ ಬಂದನು. ಶ್ರೀಮಠದಲ್ಲಿ ಆ ಬ್ರಾಹ್ಮಣನು ತಂಗಿದನು. 3 ದಿನಗಳು ಕಳೆದವು. ಬ್ರಾಹ್ಮಣನು ಅಲ್ಲಿ ನಡೆದ ವೈಭವದ ಊಟ ಉಪಚಾರದಿಂದಾಗಿ ಬೆದರಿದನು. ತಾನು ತಂದಿದ್ದ ಅಲ್ಪ ಧಾನ್ಯದಿಂದ ಅಷ್ಟೊಂದು ಉಪಚಾರ ನಡೆಸಲು ಸಾಧ್ಯವಾಗದೆಂದು ನೊಂದು ಹಿಂದಿರುಗುವ ಮನಸ್ಸು ಮಾಡಿದನು. ಇದನ್ನು ಅರಿತ ಶ್ರೀ ಗುರುಗಳು ಆ ಬ್ರಾಹ್ಮಣನನ್ನು ಕರೆದು, ಹೇ ವಿಪ್ರನೇ, ನಾಳೆಯ ದಿನ ನಿನ್ನಿಂದ ಭಿಕ್ಷೆ ನಡೆಯಬೇಕು. ಬೇರಾವ ಭಿಕ್ಷೆಯೂ ನಮಗೆ ನಾಳೆ ಬೇಕಿಲ್ಲ. ನೀನು ತಂದಿರುವ ದವಸ ಧಾನ್ಯವನ್ನು ಅಡುಗೆಯವರಿಗೆ ಇತ್ತು ಊರಿನಲ್ಲಿ ಹೋಗಿ ಬ್ರಾಹ್ಮಣ ಸುವಾಸಿನಿಯರಿಗೆ ಊಟಕ್ಕೆ ಆಮಂತ್ರಣವನ್ನು ನೀಡಿ ಬಾ ಎಂದು ಆಜ್ಞಾಪಿಸಿದರು. ಶ್ರೀ ಗುರುಗಳ ಮಾತಿಗೆ ಗೌರವದಿಂದ ತಲೆಬಾಗಿದ ಆ ಬ್ರಾಹ್ಮಣನು ಅಂತೆಯೇ ಮಾಡಿದನು. ಮರುದಿನ ಊಟವೂ ಸಿದ್ಧವಾಯಿತು. ಜನರು ತಂಡೋಪತಂಡವಾಗಿ ಭೋಜನಕ್ಕೆ ಬಂದರು. ಮಠದ ತುಂಬೆಲ್ಲ ಎಲೆಯನ್ನು ಹಾಕುತ್ತಿದ್ದಾಗ ಅಡುಗೆ ಮನೆಯವರು ಗಾಬರಿಗೊಂಡು ಶ್ರೀ ಗುರುಗಳ ಬಳಿ ಓಡಿದರು. ಗುರುಗಳೇ, ಆ ಬ್ರಾಹ್ಮಣನು ತಂದಿದ್ದ ಧಾನ್ಯದಿಂದ 3 ಜನರಿಗಾಗುವಷ್ಟು ಅಡುಗೆ ಮಾತ್ರ ತಯಾರಿಸಲು ಸಾಧ್ಯವಿದೆ. ಆದರೆ ಆತ ಭಾರಿ ಮಂದಿಯನ್ನು ಆಹ್ವಾನಿಸಿದ್ದಾನೆ, ಈಗೇನು ಮಾಡುವುದು ಎಂದು ಕೇಳಿದರು. ಅವರ ಮಾತಿಗೆ ನಸುನಕ್ಕ ಶ್ರೀ ಗುರುಗಳು ಮೌನವಾಗಿ ಎದ್ದು ಪಾಕಶಾಲೆಯನ್ನು ತಲುಪಿದರು. ಅಡುಗೆಯ ಮೇಲೆ ಮಂತ್ರಜಲವನ್ನು ಪ್ರೋಕ್ಷಿಸಿ ತಮ್ಮ ಕಾವಿ ಶಲ್ಯವನ್ನು ಅವುಗಳ ಮೇಲೆ ಹೊದಿಸಿ ಅದನ್ನು ತೆಗೆಯದೆ ಅದರೊಳಗಿಂದಲೇ ಆಹಾರವನ್ನು ಬಡಿಸುವಂತೆ ಅಡುಗೆಯವರಿಗೆ ಆದೇಶ ನೀಡಿದರು. ಶ್ರೀ ಗುರುಗಳ ಆದೇಶದಂತೆ ಹೊದಿಸಿದ ಕಾವಿ ಶಾಟಿಯೊಳಗಿಂದಲೇ ಅಡುಗೆಯನ್ನು ತೆಗೆದು ಬಡಿಸತೊಡಗಿದರು. ಪರಿ ಪರಿಯ ಪಕ್ವಾನ್ನ, ಯಾರಿಗೆ ಏನು ಬೇಕೋ ಅದೆಲ್ಲ ಬಡಿಸಲಾಯಿತು.
ಬಂದವರೆಲ್ಲ ಹೊಟ್ಟೆ ತುಂಬ ಉಂಡು ತೃಪ್ತರಾದರು. ಎಲ್ಲರ ಊಟವಾದ ನಂತರ ಅತಿಥೇಯನಾದ ಬ್ರಾಹ್ಮಣನು ಊಟಕ್ಕೆ ಕುಳಿತನು. ಅವನೂ ಹೊಟ್ಟೆ ತುಂಬ ಉಂಡನು. ನಂತರ ಉಳಿದ ಅಡಿಗೆಯನ್ನು ನದಿಯಲ್ಲಿ ಹಾಕಿಬಿಡುವಂತೆ ಶ್ರೀ ಗುರುಗಳು ಆದೇಶ ನೀಡಿದರು. ಅಂತೆಯೇ ಅಡುಗೆಯವರು ಉಳಿದ ಆಹಾರವನ್ನು ನದಿಗೆ ಹಾಕಿದ ಕೂಡಲೇ ನದಿಯಲ್ಲಿನ ಜಲಚರಗಳು ಅವನ್ನು ಉಂಡವು. ಶ್ರೀ ಗುರುಗಳ ಕೃಪೆಯಿಂದ ಆಹಾರ ಅಕ್ಷಯವಾಗಿ ಪರಿಣಮಿಸಿದ್ದನ್ನು ತಿಳಿದು ಎಲ್ಲರೂ ಸಂತೋಷಭರಿತರಾದರು. ಶ್ರೀ ಗುರುಗಳು ಆ ಬಡ ಬ್ರಾಹ್ಮಣನನ್ನು ಸುಖಿಯಾಗಿ ಎಂದು ಹರಸಿ ಬೀಳ್ಕೊಟ್ಟರು ಎಂದು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದರು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ 38ನೇ ಅಧ್ಯಾಯವು ಸಂಪೂರ್ಣವಾಯಿತು. ಜೈ ಗುರುದತ್ತ.